ರಾಮನಗರ ಜಿಲ್ಲೆಯಲ್ಲಿ ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನತೆಯ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪ್ರಣಾಳಿಕೆಯ ಚರ್ಚೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಮಾಜಿ ಕೇಂದ್ರ ಸಚಿವರಾದ ಸಿಎಂ ಇಬ್ರಾಹಿಂರವರು, ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಎಐಬಿಎಸ್ಪಿ ರಾಷ್ಟ್ರೀಯ ಸಂಯೋಜಕರಾದ ಗೋಪಿನಾಥ್ರವರು, ಎಐಬಿಎಸ್ಪಿ ರಾಜ್ಯ ಸಂಯೋಜಕರಾದ ಆರ್ ಮುನಿಯಪ್ಪರವರು, ಆರ್ಪಿಐಬಿ ರಾಜ್ಯ ನಿರ್ದೇಶಕರಾದ ಬೈಲಹೊನ್ನಯ್ಯರವರು, ಜಯ ಕರ್ನಾಟಕ ರಾಜ್ಯ ಮುಖಂಡರಾದ ರಾಧಾಕೃಷ್ಣರವರು, ಆರ್ಪಿಐ ಹಾಸನ ಜಿಲ್ಲಾಧ್ಯಕ್ಷರಾದ ಧರ್ಮರವರು, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಬೈರೇಗೌಡರವರು, ಎಐಬಿಎಸ್ಪಿ ರಾಜ್ಯ ಕಾರ್ಯದರ್ಶಿಯಾದ ಪಾರ್ವತಮ್ಮರವರು, ಇನ್ನು ಅನೇಕ ಮುಖಂಡರುಗಳು ಉಪಸ್ಥಿತರಿದ್ದರು.
ರಾಮನಗರದಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನ ಇಪ್ಪತ್ತೈದು ಜಿಲ್ಲೆಯ ನಂತರ ಇಪ್ಪತ್ತಾರನೇ ಜಿಲ್ಲೆಯಾಗಿ ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಜನತಾ ಪ್ರಣಾಳಿಕೆ ಚರ್ಚೆ. ಜಗತ್ತಿನ ಅನೇಕ ದೇಶಗಳು, ಪಾಶ್ಚಾತ್ಯರು ಈ ದೇಶವನ್ನು ಆಳಿದ್ದಾರೆ. ಕೊನೆಯದಾಗಿ ಬ್ರಿಟಿಷ್ನರು ಇನ್ನೂರು ವರ್ಷಗಳಿಗೂ ಹೆಚ್ಚು ಕಾಲ ಈ ದೇಶವನ್ನು ಆಳಿದರು. ಆದರೆ ರೈತರ ಬವಣೆ, ಕೂಲಿ ಕಾರ್ಮಿಕರ ಬವಣೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರ ಬವಣೆ ನೀಗಿಸಲಿಕ್ಕೆ ಸಾಧ್ಯ ಆಗಿಲ್ಲ. ತಥಾಗತ ಗೌತಮ ಬುದ್ಧ ಪ್ರಪ್ರಥಮ ಬಾರಿಗೆ ರೈತರ ಪರವಾಗಿ ನಿಲುವನ್ನ ತಾಳಿದ್ರು. ಕೆಸರಿಂದ ಅನ್ನವನ್ನ ಉತ್ಪಾದನೆ ಮಾಡೋದಕ್ಕೆ ಪಶುಗಳನ್ನ, ದನಗಳನ್ನ ಬಳಸಬೇಕು ಅಂತ ಹೇಳಿದಾಗ ನಮ್ಮ ರೈತರು ಪಶುಗಳನ್ನ ಚಕ್ಕಡಿಗೆ ಕಟ್ಟಿ ಆಹಾರ ಧಾನ್ಯಗಳನ್ನ ಹೊಲಗಳಿಂದ ಮನೆಗೆ ಸಾಗಿಸಿದಾಗ ಮನುವಾದಿಗಳು ಮೂರ್ಖರು ಅಂತ ಹೇಳಿ ಕರೆದ್ರು. ಏನ ಮೂರ್ಖರು ಅಂತ ಕರೆದಂತ ಮನುವಾದಿಗಳು ಏನಿದ್ದಾರೆ, ಈ ಮನುವಾದಿಗಳ ಕೈಲಿ ಇವತ್ತು ಇಡೀ ದೇಶದ ಸಂಪತ್ತು, ಇದು ಇಡೀ ಮಾನವೀಯ ಒಂದು ತತ್ವ ಇದು.
ಡಾರ್ವಿನ್ ಥಿಯರಿ ಅಂತ ಇಂಗ್ಲಿಷ್ನ ಕರೀತಾರೆ. ಈ ಡಾರ್ವಿನ್ ಥಿಯರಿಯ ವಿರುದ್ಧ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆಯನ್ನು ಮಾಡಿ ಈ ತತ್ವ ಅದ ವಿರುದ್ಧವಾಗಿ ಈ ದೇಶದಲ್ಲಿ ಸಮಾನತೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು, ಎಲ್ಲ ಮನುಷ್ಯರಿಗೂ ಒಂದೇ ಓಟು, ಒಂದೇ ಘನತೆ, ಒಂದೇ ಗೌರವ ಅಂತ ಹೇಳಿ ಸಂವಿಧಾನ ರಚನೆ ಮಾಡಿ ಸಂವಿಧಾನ ರಚನೆ ಮಾಡಿದ್ದ ಸಂವಿಧಾನ ಪೀಠಿಕೆಯನ್ನ ಈಗ ತಾನೇ ನಾವೆಲ್ಲನೂ ಕೂಡ ಓದಿ ಸಂವಿಧಾನದಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತ ನಾವು ಸೂಕ್ಷ್ಮವಾಗಿ ಅರ್ಥವನ್ನು ಮಾಡ್ಕೊಂಡಿದ್ದೇವೆ. ಸಂವಿಧಾನ ಈ ದೇಶಕ್ಕೆ ರಚನೆ ಆಗಿ ಎಪ್ಪತ್ನಾಲ್ಕು ವರ್ಷ ಆದರೂ ಕೂಡ ಅದೇ ಬಡತನ, ನಿರುದ್ಯೋಗ, ಹಾಹಾಕಾರ, ಅಸಮಾನತೆ, ಅಸ್ಪೃಶ್ಯತೆ, ಲಿಂಗಭೇದ, ಜಾತಿಭೇದ, ಕೋಮುವಾದ ಈ ದೇಶವನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಆದ್ದರಿಂದ ಈ ದೇಶವನ್ನ ಸ್ವತಂತ್ರ ನಂತರ ಆಡಳಿತ ಮಾಡಿದಂತಹ ರಾಜಕಾರಣಿಗಳೇನಿದ್ದಾರೆ, ಕೇಂದ್ರ ರಾಜ್ಯ ಸರ್ಕಾರವನ್ನು ಆಡಳಿತ ಎಂ ಎ ಆಡಳಿತ ಮಾಡಿದಂಥ ಎಂ ಎಲ್ ಎ ಎಂ ಪಿಗಳು, ಆಡಳಿತ ಚುಕ್ಕಾಣಿಯನ್ನು ಹಿಡಿದಂತಹ ಆಳುವ ವರ್ಗ ಏನಿದೆ ಅದು ತೀವ್ರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತಿವಾದ, ಕೋಮುವಾದದಿಂದ ಇಡೀ ದೇಶ ಬಡತನ ಆಗಿದೆ. ರಾಜ್ಯದಲ್ಲಿ ಐವತ್ತ ನಾಲ್ಕು ಪರ್ಸೆಂಟ್ ರೈತ ಕುಟುಂಬಗಳಿದ್ದಾವೆ. ಅರವತ್ನಾಲ್ಕು ಪರ್ಸೆಂಟ್ ರೈತರು ಭೂಮಿನಲ್ಲಿ ದುಡಿತಾ ಇದ್ದಾರೆ. ನೂರಕ್ಕೆ ನೂರು ಈ ದೇಶದಲ್ಲಿ ರೈತರು ದುಡಿದ್ರೆ, ಅನ್ನವನ್ನ ಉತ್ಪಾದನೆ ಮಾಡಿದ್ರೆ ಮಾತ್ರ ಈ ದೇಶದಲ್ಲಿ ಎಲ್ಲರೂ ಕೂಡ ಬದುಕಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹೊಟ್ಟೆ ಹಸುವಿನಿಂದ ಸಾಯ್ಬೇಕಾಗ್ತದೆ. ಈ ಅನ್ನವನ್ನ ಉತ್ಪಾದನೆ ಮಾಡಂತ ರೈತ, ಈ ರೈತನಿಗೆ ಯಾವುದೇ ಸರ್ಕಾರ ಬಂದರೂ ಕೂಡ ರೈತರಿಗೆ, ರೈತರ ಜಮೀನಿನಲ್ಲಿ ಕೂಲಿ ಮಾಡತಕ್ಕಂಥ ಕೂಲಿ ಕಾರ್ಮಿಕರಿಗೆ, ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಿಗೆ, ಬೀದಿ ಬದಿಯಲ್ಲಿರ್ತಕ್ಕಂಥ ಬಡವರಿಗೆ ಸಹಕಾರಿಯಾಗುವಂತ ರಚನಾತ್ಮಕ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಆ ಕಾರಣದಿಂದ ನಾವು ಕರ್ನಾಟಕ ನವನಿರ್ಮಾಣ ಆಂದೋಲನವನ್ನ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ನಾವು ಉತ್ತರ ಪ್ರದೇಶಗಳನ್ನ ತಾಂಡ್ರೆ ಅಲ್ಲಿ ಇಲ್ಲಿ ಇಲ್ಲಿ ತೆರಿಗೆಯನ್ನ ತಾಂಡೋಗಿ ಅಲ್ಲಿ ಅಭಿವೃದ್ಧಿ ಮಾಡ್ತಾರೆ ವಿನ ಈ ರಾಜ್ಯವನ್ನು ಅಭಿವೃದ್ಧಿ ಮಾಡುವಂತಹ, ಈ ರಾಜ್ಯವನ್ನ, ರೈತರನ್ನ, ಕೂಲಿ ಕಾರ್ಮಿಕರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಈಗ ಬೈರೇಗೌಡರು ಮಾತಾಡದೆ ಹೇಳಿದ್ರು, ನಾವು ಹಾಲಿಗೆ ಹತ್ತು ರೂಪಾಯಿ ಹೆಚ್ಚಿಗೆ ಕೊಡಿ ಅಂದ್ರೂ ಕೂಡ ಕೊಡ್ತಾ ಇಲ್ಲ. ಇಲ್ಲಿ ರಾಮನಗರ ಜಿಲ್ಲೆನಲ್ಲಿ ರಾಜ್ಯದಲ್ಲಿ ಮಹಾ ಗಣ್ಯರು ಅನಿಸ್ಕೊಂಡಂತಹ, ಇಡೀ ರಾಜಕೀಯವನ್ನ ನಿಯಂತ್ರಣ ಮಾಡ್ತಕ್ಕಂಥ ಮೂರು ಜನ ರಾಜಕಾರಣಿಗಳು ಸನ್ಮಾನ್ಯ ಶ್ರೀ ಪ್ರದ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಪ್ರತಿನಿಧಿಸಿದಂಥ ಜಿಲ್ಲೆ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಂತಹ ಕುಮಾರ್ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರತಿನಿಧಿಸುವಂತ ಜಿಲ್ಲೆ, ಇಡೀ ರಾಜಕೀಯವನ್ನ ಪ್ರತಿನಿಧಿಸುವಂತ ನಿಯಂತ್ರಣ ಮಾಡ್ತಕ್ಕಂಥ ಕಾಂಗ್ರೆಸ್ನ ಧುರೀಣರು ಶಿವಕುಮಾರ್ ಅವರು ಈ ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ ಡಿ ಕೆ. ಆದರೂ ಕೂಡ ಹತ್ತು ರೂಪಾಯಿ ಹಾಲಿನ ದರನ ಕೊಡಿ ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿದೆ. ಅಂದ್ರೆ ಇಲ್ಲಿರ್ತಕ್ಕಂಥ ಯಾವ ರಾಜಕಾರಣಿಗಳು ಬಂದರೂ ಕೂಡ ಈ ಬಡವರ ಪರವಾಗಿ ರೈತರೇ ಬೇರೆ, ಬಡವರೇ ಬೇರೆ, ಶ್ರೀಮಂತರೇ ಬೇರೆ, ಅಧಿಕಾರ ವರ್ಗಗಳೇ ಬೇರೆ, ಅಧಿಕಾರ ಹೀನರೇ ಬೇರೆ ಬೇರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಅಸ್ಪೃಶ್ಯತೆ ಅಂದ್ರೆ ಬಡತನ ಅಂದ್ರೆ ಅದು ಅಧಿಕಾರಹೀನ, ಆದ್ದರಿಂದ ನೀವು ಆಡಳಿತಕ್ಕೆ ಬರಬೇಕು, ಅಧಿಕಾರಕ್ಕೆ ಬರಬೇಕು ಅಂತ ಬಾಬಾ ಸಾಹೇಬ್ರ ಸಂದೇಶವನ್ನ ಕೊಡ್ತಾರೆ. ಇಲ್ಲಿ M L A M P ಆಗೋವರೆಗೂ ಕೂಡ ಜನಸೇವಕರಾಗ್ತಾರೆ. ಅವ್ರು M L A M P ಮುಖ್ಯಮಂತ್ರಿಗಳಾದ ಮೇಲೆ ಅವರು ಮಾಲೀಕರಾಗಿ ಬಿಡ್ತಾರೆ, ಆ ಜಾತಿಯ ಪ್ರತಿನಿಧಿಗಳಾಗ್ತಾರೆ. ಆ ಜಾತಿ ಪ್ರತಿನಿಧಿಗಳಾದರೂ ಕೂಡ ಒಂದು ಮೇಲು ವರ್ಗದ ಶ್ರೀಮಂತರನ್ನ ನಿಯಂತ್ರಿಸುವಂತಹ ಅಥವಾ ಕೇಂದ್ರೀಕರಿಸುವಂತಹ ಮಂತ್ರಿಗಳು ಆಗ್ತಾರೆ ವಿನ ಬಡವ್ರ ಪರವಾಗಿಲ್ಲ ಅನ್ನೋ ಒಂದು ಸಂದರ್ಭವನ್ನು ಹೇಳ್ತಾ ಇದ್ದೇನೆ. ಈಗ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫೈವ್ ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಇಡೀ ರಾಜ್ಯಕ್ಕೆ ಟಾಮ್ ಟಾಮ್ ಹೊಡಿಸಿದ್ದಾರೆ. ಆದ್ರೆ ಫೈವ್ ಗ್ಯಾರಂಟಿ ಕೊಡೋ ಅಂತ ಹಣ ಯಾವುದು ಅಂತ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಆ ಫೈವ್ ಗ್ಯಾರಂಟಿ ಕೊಡೋ ಅಂತ ಹಣ ಇದೆಯಲ್ಲ, ಹಣ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿಯವರಿಗೆ ಸಂವಿಧಾನಾತ್ಮಕವಾಗಿ ಕೊಡುವಂತ ಅಭಿವೃದ್ಧಿ ಹಣವನ್ನ ಫೈವ್ ಗ್ಯಾರಂಟಿ ವಿನಿಯೋಗಿಸಿದ್ದಾರೆ. ಹಿಂದಿನ ಸಾರಿ ಇಪ್ಪತ್ತೈದು ಸಾವಿರ ಕೋಟಿ, ಈ ಸಾರಿನೂ ಕೂಡ ಇಪ್ಪತ್ತಾರು ಸಾವಿರ ಕೋಟಿ ಹಣವನ್ನ S C S P T S P ಹಣವನ್ನ ಫೈವ್ ಗ್ಯಾರಂಟಿ ಉಪಯೋಗವನ್ನ ಮಾಡಿ ಯಾರ್ದ ಬಡವರ ದುಡ್ಡನ್ನ ಕೊಟ್ಟು ಓಟಿನ ರಾಜಕಾರಣವನ್ನ ಮಾಡೋದಿದೆಯಲ್ಲ, ಅದು ಅತ್ಯಂತ ಹೀನಾಯ ರಾಜಕಾರಣ ಅನ್ನೋ ಸಂದರ್ಭವನ್ನ ತಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ. ಹತ್ತು ವರ್ಷದಲ್ಲಿ ಮೋದಿಜಿನವರೇ ನೂರು ಕೋಟಿ ಸಾಲ, ನೂರು ಲಕ್ಷ ಕೋಟಿ ಸಾಲವನ್ನ ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಟ್ಟು ಸರಾಸರಿ ಸಾಲ ಇನ್ನೂರು ಲಕ್ಷ ಕೋಟಿ.
ಒಂದು ಇನ್ನೂರು ಲಕ್ಷ ಕೋಟಿ ಸಾಲ ಇದೆ ಭಾರತದ ಮೇಲೆ ಅಂದ್ರೆ ಒಬ್ಬೊಬ್ಬರ ಮೇಲೆ ಎಷ್ಟು ಸಾಲ ಇದೆ, ಈ ಸರ್ಕಾರಗಳು ಸಂಚು ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ರೈತರು ಪ್ರತಿಯೊಂದು ಕುಟುಂಬ ಶೇಕಡ ಐವತ್ತರಷ್ಟು ಕುಟುಂಬಗಳು ಸಾಲ ಇದೆ. ಅವ್ರ ಹತಾಶೆಯಿಂದ ಕಂಗೆಟ್ಟು ಆತ್ಮಹತ್ಯೆಗಳಿಗೆ ಶರಣಾಗ್ತಾ ಇದ್ದಾರೆ. ಆತ್ಮಹತ್ಯೆಗೆ ಒಳಗಾದಂತಹ ರೈತರಿಗೆ ಏನಾದ್ರೂ ಕೂಡ ಪರಿಹಾರ ಕೊಡಬೇಕು ಅಂದ್ರೆ ಸುಮಾರು ಕಂಡೀಷನ್ ಹಾಕಿದ್ದಾರೆ. ಶೇಕಡ ಹತ್ತು ಜನ ಸತ್ತರೆ ಇಬ್ಬರಿಗೂ ಕೂಡ ಪರಿಹಾರ ಸಿಗದ ರೀತಿಯಲ್ಲಿ ಮಾಡಿದ್ದಾರೆ. ಆದ್ರೆ ದೇಶದಲ್ಲಿ ಏನ್ ನಡೀತಾ ಇದೆ, ಹದಿನಾರೂವರೆ ಲಕ್ಷ ಕೋಟಿ ಹಣವನ್ನ, ಕಾರ್ಪೊರೇಟ್ ಕಂಪನಿ ಹಣವನ್ನ ಮೋದಿಜಿರವರು ಮನ್ನಾ ಮಾಡಿಬಿಡ್ತಾರೆ. ಅರವತ್ತಾರೂವರೆ ಲಕ್ಷ ಕೋಟಿ ಕಾರ್ಪೊರೇಟ್ ಶ್ರೀಮಂತರ ಹಣವನ್ನ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತಲ್ಲಿ ರೈಟ್ ಅಪ್ ಮಾಡಾಕ್ತಾರೆ. ರೈತರಿಗೆ ಸಾಲ ಕೊಡಿದ್ರೆ ಅವರ ಮನೆಗಳಿಗೆ ಬ್ಯಾಂಕ್ಗಳು ಬಂದು ಹರಾಜು ಮಾಡುವಂತ ಕೆಲಸಗಳನ್ನ ಮಾಡುವಂತ ಕಥೆಗಳಿದ್ದಾವೆ. ರೈತರಿಗೆ ಸಾಲ ಕೊಡದಂಥದ್ದಿದೆ. ಕೂಲಿ ಕಾರ್ಮಿಕರು ಬದುಕಕ್ಕೆ ಬಿಡ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಬೇಕಾಗ್ತದೆ, ಒಗ್ಗಟ್ಟಾಗಬೇಕಾಗ್ತದೆ. ಈ ರಾಜ್ಯದಲ್ಲಿ ಅಥವಾ ದಕ್ಷಿಣ ರಾಜ್ಯದಲ್ಲಿ ನಾವು ಈ ಮೂರು ರಾಷ್ಟ್ರೀಯ ಪಕ್ಷಗಳಿದಾವಲ್ಲ, ಕಾಂಗ್ರೆಸ್ಸು, ಬಿಜೆಪಿ, ಜನತಾ ದಳ, ಈ ಮೂರು ಕೂಡ ಇಡೀ ಜನರನ್ನ ಮೋಸಗೊಳಿಸುವಂತ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾವೆ, ಮುಂದುವರ್ಸಿದ್ದಾವೆ. ಆದ್ದರಿಂದ ಈ ಪಕ್ಷಗಳನ್ನ ಮನೆ ಕಳಿಸ್ಬೇಕಾಗಿದೆ, ಕೂಲಿ ಕಾರ್ಮಿಕರ ಅಧಿಕಾರಕ್ಕೆ ಬರಬೇಕಾಗಿದೆ, ರೈತರ ಅಧಿಕಾರಕ್ಕೆ ಬರಬೇಕಾಗಿದೆ, ದಲಿತರು, ಬಹುಜನರು, ಧಾರ್ಮಿಕ ಅಲ್ಪಸಂಖ್ಯಾತರ ಅಧಿಕಾರಕ್ಕೆ ಬರಬೇಕಾಗಿದೆ, ಯುವಜನರು, ಪ್ರಗತಿಪರರು ಅಧಿಕಾರಕ್ಕೆ ಬರಬೇಕಾಗಿದೆ. ಆ ಮೂಲಕ ನಮಗೆ ಮತಪ್ರಜ್ಞೆಯನ್ನು ಮೂಡಿಸಬೇಕಾಗಿದೆ, ಶಿಕ್ಷಣವನ್ನು ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಆಂದೋಲನವನ್ನ ಇಡೀ ರಾಜ್ಯಾದ್ಯಂತ ಮಾಡ್ತೇವೆ. ಇದಕ್ಕೋಸ್ಕರ ನಾವೆಲ್ಲನೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಇವು ಮುಖಂಡರು, ಇನ್ನು ಅನೇಕ ಮುಖಂಡರು, ಸಂಘಟನೆಗಳ ಒಟ್ಟಿಗೆ ಮುಷ್ಟಿಯಾಗಿ ಸಮಷ್ಟಿ ಒಂದಾಗ್ತದೆ. ನಾವೆಲ್ಲರೂ ಒಂದಾಗಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಪಕ್ಷವನ್ನು ಬಿಟ್ಟು ಯಾರೂ ಕೂಡ ವಿಧಾನಸೌಧಕ್ಕೆ ಹೋಗಕ್ಕಾಗಲ್ಲ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಮೂರ್ತಿ ಅವರೇ, ರೈತ ಸಂಘದ ಜಿಲ್ಲಾಧ್ಯಕ್ಷ, ಎಲ್ಲ ನಾಯಕರ ಭಾಷಣ ಕೇಳಿದರು. ಜನರಿಗೆ ರಾಜಕೀಯ ಪಾರ್ಟಿ ಮೇಲೆ ವಿಶ್ವಾಸ ಹೊರಟೋಗ್ಬಿಟ್ಟಿದೆ. ಅವ್ರು ಬಂದ್ರು ಹೊಡೆಯವರೇ, ಇವ್ರು ಬಂದ್ರು ಹೊಡೆಯವರೇ, ನೀವೇನಾದ್ರೂ ಹೊಡ್ಕೊಳ್ಳಿ, ನಮಗೇನು ಕೊಡ್ತೀರಾ ಕೊಡಿ ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಚನ್ನಪಟ್ಟಣದಲ್ಲಿ ನೂರ ಐವತ್ತಾರು ಕೋಟಿ ಕುಮಾರಸ್ವಾಮಿ ಖರ್ಚು ಮಾಡಿದ್ರು, ನೂರು ಕೋಟಿ ಕಾಂಗ್ರೆಸ್ನವ್ರು ಖರ್ಚು ಮಾಡಿದ್ರು.
ಇಪ್ಪತ್ತು ಸಾವಿರಕ್ಕೆ ಗೆದ್ದಂತ ಹನ್ನೆರಡು ಸಾವಿರ ಓಟ್ನಲ್ಲಿ ನಾನ್ ಜನತಾದಳದ ಅಧ್ಯಕ್ಷನಾಗಿದ್ದಾಗ ಕುಮಾರಸ್ವಾಮಿ ಗೆದ್ದಿದ್ರು. ನಾನ್ ಜನತಾದಳ ಬಿಟ್ಟ ಮೇಲೆ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿಯಾಗಿ ಅವರು ಸ್ವಂತ ಮಗ ಅಲ್ಲಿ ನಿಂತು ದೇವೇಗೌಡರು ಇಪ್ಪತ್ಮೂರು ಕಡೆ ಭಾಷಣ ಮಾಡಿದ ಮೇಲೂ ಕೂಡ ಇಪ್ಪತ್ತು ಸಾವಿರಕ್ಕೆ ಸೋತರು. ಜನ ಹುಷಾರಿಲ್ಲ ಅಂತಲ್ಲ, ಜನ ಹುಷಾರಾಗಿದ್ದಾರೆ. ಇವತ್ತು ತಾವು ಏನ್ ಹೇಳಿದ್ರು, ಭಾಷಣ ಮಾಡ್ತಿದ್ರು ಕೋಡಿಹಳ್ಳಿ ಚಂದ್ರಶೇಖರ್, ಇವರು ಗೌಡ್ರಯ್ಯ. ನಾನು ಇಷ್ಟು ದಿವಸ ಅವ್ರನ್ನ ಲಿಂಗಾಯತರು ಅಂತ ತಿಳ್ಕೊಂಡಿದ್ದೆ. ಅರಸೀಕೆರೆಯವರು ಕೋಡಿಹಳ್ಳಿ ಚಂದ್ರಶೇಖರ್ ಅಂದ್ರೆ ಸಾದರ ಲಿಂಗಾಯತರು ಇರ್ಬೋದು ಅಂತ. ಆಮೇಲೆ ಗೊತ್ತಾಯ್ತಿಲ್ಲ ಅವರು ಒಕ್ಕಲಿಗರ, ಅವರು ಗೌಡ್ರಯ್ಯ ಅಂತ. ಇವತ್ತು ನಾವಂತೂ ಸಾಬ್ರು ಬಿಡಿ, ನಮಗೇನು ಹೆಸರು ಹೇಳಿದ ತಕ್ಷಣ ನಮ್ಮ ಜಾತಿ ಗೊತ್ತಾಗ್ಬಿಡುತ್ತೆ. ಇವತ್ತು ಈ ದೇಶದಲ್ಲಿ ನಾವು ಬದುಕಬೇಕಾದ್ರೆ, ಗೌರವವಾಗಿ ಬದುಕಬೇಕಾದ್ರೆ, ನಾಲ್ಕು ವರ್ಷ ಯೋಜನಾ ಆಯೋಗದ ಅಧ್ಯಕ್ಷನಾಗಿದ್ದೆ ನಾನು, ಕೇಂದ್ರದಲ್ಲಿ ಎರಡು ವರ್ಷ ಮಂತ್ರಿಯಾಗಿದ್ದೆ ನಾನು. ತೊಂಬತ್ತೈದರಲ್ಲಿ ತೊಂಬತ್ನಾಲ್ಕರಲ್ಲಿ ದೇವೇಗೌಡರಲ್ಲಿ ನಿಂತಾಗ ಹಳ್ಳಿ ಹೋದ್ರೆ ಜನ ಕಲ್ಲೇ ತೊಳೆಯೋರು. ನನಗೆ ಹೇಳೋರೆ, ಸಾಬ್ರೆ, ನರಸೀಪುರದಲ್ಲಿರ್ತಕ್ಕಂಥ ನೀಲಗಿರಿ ಗಿಡ ತಂದು ನಮ್ಮ ಊರಲ್ಲಿ ನೆಡ್ತಾ ಇದೀಯ ನೀನು, ಈ ಗಿಡ ನೆಟ್ರೆ ಬೆಳೆದ್ರೆ ಬೇರೆ ಯಾವ ಗಿಡನೂ ಬೆಳೆಯಕ್ಕಾಗಲ್ಲ ಇಲ್ಲಿ, ನಮ್ಮೂರು ಹಾಳಾಗತ್ತೆ, ಹಾಳು ಮಾಡ್ತಾ ಇದೀಯ ನೀನು ಅಂತ. ಆವಾಗ ಮೂವತ್ತೆರಡು ಸಾವಿರ ಜನ ಸಾವಿರ ಓಟ್ ಕೊಟ್ಟ ಮೇಲೆ ಒಂಬತ್ತು ಸಾವಿರ ಓಟ್ನಿಂದ ದೇವೇಗೌಡರು ಗೆದ್ರು. ನನ್ನ ಕಾಲದಲ್ಲಿ ಜನತಾದಳದ ಸರ್ಕಾರ ಅಧಿಕಾರಕ್ಕೆ ಬಂತು. ಇತಿಹಾಸ ಇದು. ಕೇಂದ್ರದಲ್ಲಿ ಇವರನ್ನ ಪ್ರಧಾನಮಂತ್ರಿ ಮಾಡಿದ್ವಿ. ಆದ್ರೆ ದುರ್ದೈವ, ಪುತ್ರ ವಾತ್ಸಲ್ಯ ಎಷ್ಟಿತ್ತು ಅಂತ ಹೇಳಿದ್ರೆ, ಮಕ್ಕಳ ಮೇಲೆ ಇರುವಷ್ಟು ಎಷ್ಟು ಚಿಂತೆ ದೇವೇಗೌಡರಿಗೆ ಇದೆಯೋ ಅದೇ ಸಮಾಜದ ಬಗ್ಗೆ ದೇವೇಗೌಡರಿಗೆ ಚಿಂತೆ ಇರ್ತಿದ್ರೆ ಅವರು ಈ ದೇಶದ ಮಹಾತ್ಮ ಗಾಂಧಿ ಆಗ್ಬೋದಾಗಿತ್ತು, ರಾಷ್ಟ್ರಕವಿ ಪುಟ್ಟಪ್ಪನವ್ರು ಆಗ್ಬೋದಾಗಿತ್ತು. ಆದ್ರೆ ಅವ್ರಿಗೆ ಆ ಚಿಂತೆ ಇರಲಿಲ್ಲ. ಇವತ್ತು ತಾವು ರಾಮನಗರದಲ್ಲಿರ್ತಕ್ಕಂಥವ್ರು ಬುದ್ಧಿವಂತರು.
ತಾವು ಯೋಚನೆ ಮಾಡಬೇಕು. ನಾವೊಂದು ಮೂರನೇ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ, ಭಕ್ತ ಭಂಡಾರಿ ಬಸವಣ್ಣನವರ ಸಿದ್ಧಾಂತದ ಮೇಲೆ ಕರ್ನಾಟಕದಲ್ಲಿ ಒಂದು ಮೂರನೇ ಶಕ್ತಿ ಕಟ್ಟಕ್ಕೆ ಸಾಧ್ಯವಾ? ಸಾಧ್ಯ ಇದೆ. ನೀವು ಮನಸ್ಸು ಮಾಡಿದ್ರೆ ಅದು ಆಗತ್ತೆ. ಇವತ್ತು ಈ ಸರ್ಕಾರ ನಡೆಸೋರಿಗೆ ಒಲವಿಲ್ಲ. ಬಸವಣ್ಣ ಹೇಳ್ತಾನೆ, ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಆ ಪೂಜೆಯು ಮಾಟವು ಚಿತ್ರದೊಳಗಿನ ರೂಹು ಕಾಣಿರಣ್ಣ, ಚಿತ್ರದೊಳಗಿನ ಕಬ್ಬು ಕಾಣಿರಣ್ಣ, ಅಪ್ಪಿದರೆ ಫಲವಿಲ್ಲ, ಮೆಲ್ಲಿದರೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ ಅಂತ. ಇವತ್ತು ಅವ್ರಿಗೆ ಒಲವಿಲ್ಲ. ದುಡ್ಡು ಮಾಡಬೇಕು, ಎಲೆಕ್ಷನ್ ಗೆಲ್ಲಬೇಕು, ಇದು ಇಷ್ಟೇ ಇವತ್ತು ರಾಜಕಾರಣದಲ್ಲಿ ಉಳಿದಿರ್ತಕ್ಕಂಥದ್ದು. ನಾನು ಫಸ್ಟ್ ಎಲೆಕ್ಷನ್ ನಿಂತಾಗ ಎಪ್ಪತ್ತೇಳರಲ್ಲಿ ಎಂ ಎಲ್ ಎ ಆಗೋದಕ್ಕೆ ನನಗೆ ಆಗಿದ್ದು ಖರ್ಚು ನಾಲ್ಕು ಸಾವಿರದ ಐನೂರು ರೂಪಾಯಿ. ಈಗ ಮಹಾತ್ಮ ಗಾಂಧಿ ತಂದು ಎಲೆಕ್ಷನ್ ನಿಲ್ಲಿಸಿದ್ರು ಹತ್ತು ಕೋಟಿ ರೂಪಾಯಿ ಬೇಕಾಗತ್ತೆ ಗಾಂಧಿ ನಿಂತಿದ್ದಾನೆ ಅಂತ ಹೇಳೋದಕ್ಕೆ. ಈ ವ್ಯವಸ್ಥೆ ಹಾಳು ಮಾಡಿದವರು ಯಾರು? ಇದೇ ರಾಜಕಾರಣಿಗಳು. ಇವತ್ತು ನಾವು ತಂದ ಜನಕ್ಕೆ ಭಾಷಣ ಮಾಡ್ತಾ ಇದೀವಿ ಹೊರತು ಬಂದ ಜನಕ್ಕೆ ಭಾಷಣ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇವತ್ತು ನೀವು ಇಲ್ಲಿ ಬಂದಿದ್ದೀರಲ್ಲ, ಬಂದ ಜನನೇ ಹೊರತು ತಂದ ಜನ ಅಲ್ಲ. ಬಂದ ಜನ ಕೂರ್ತಾರೆ, ತಂದ ಜನ ಎರಡು ಗಂಟೆ ಆಯ್ತು, ಐನೂರು ರೂಪಾಯಿ ಬಿರಿಯಾನಿ ಪ್ಯಾಕೆಟ್ ಮುಗಿತ್ ನಡೀಲಲ್ಲ ಅಂತೇಳಿ ಮುಂದಿನ ಕೆಲ್ಸಕ್ಕೆ ಹೋಗ್ತಾರೆ. ಆ ಪರಿಸ್ಥಿತಿ, ಆ ವಾತಾವರಣ ಬದಲಾಗಬೇಕು. ಆದ್ರಿಂದ ಬಾಲಚಂದ್ರ ಮುನಿಯಪ್ಪನವರು, ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿದೆ, ನಾನು ನಿಮ್ ಜೊತೆಲಿದ್ದೇನೆ, ತಿರುಗಾಡೋಣ, ಜನರ ಅಭಿಪ್ರಾಯ ಕೇಳೋಣ, ಕೊನೆಗೊಂದು ತೀರ್ಮಾನಕ್ಕೆ ನಾವು ಬರೋಣ ಅನ್ನಕ್ಕಂಥ ಮಾತನ್ನ ಅವ್ರಿಗೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಎಪ್ಪತ್ತೆರಡು ವರ್ಷ ಆಗಿದೆ ನನಗೆ, ಐವತ್ತು ವರ್ಷ ರಾಜಕಾರಣ ಮಾಡಿದ್ದೇನೆ. ಆದ್ರೆ ಯಾರು ಬೊಟ್ಟು ಮಾಡಿ ನೀನಿಂತ ತಪ್ಪು ಮಾಡಿದ್ಯಾ, ದುಡ್ಡು ತಂದಿದ್ಯಾ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತಿನವರೆಗೂ ನನಗೆ ಯಾರು ಹೇಳಲಿಲ್ಲ. ನನ್ನ ಮನೆಗೆ C B I, income tax ಬರಲ್ಲ, ಏನ್ ಬರ್ತಾರೆ? ಭಿಕ್ಷಕರ ಮನೆ ನಮ್ಮದು. ರೈಡ್ ಮಾಡಿದ್ರೆ ಅವರೇನಾದ್ರೂ ಇಟ್ಟು ಹೋಗ್ಬೇಕು ಹೊರತು ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಏನೂ ಇಲ್ಲ ಇವತ್ತಿನ ದಿವಸ. ಕಾರಣ, ಜೀವನವನ್ನು ಶುದ್ಧವಾಗಿ ನಡೆಸಿದ್ದೇವೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ.
ನಾಯಿ ಹಾಲು ನಾಯಿ ಮಕ್ಕಳಿಗಲ್ಲದೆ ಪಂಚಾಮೃತಕ್ಕೆ ದಕ್ಕದಯ್ಯ. ಈ ಪಾಪಿ ಮುಂಡೆಯವ್ರ ದುಡ್ಡು ಕೋರ್ಟಿನ ಲಾಯರ್ಗಳಿಗಲ್ಲದೆ ಬೇರೆ ಯಾರಿಗೂ ಸಿಕ್ಕದಯ್ಯ.
ಭ್ರಷ್ಟಾಚಾರ ಇವನು ಮಾಡಿದಾನೆ ಅಂದ್ರೆ ಇನ್ನು ಐದು ವರ್ಷಕ್ಕೆ ಅವನು ಮೂರರಷ್ಟು ನಾಲ್ಕರಷ್ಟು ಭ್ರಷ್ಟಾಚಾರವನ್ನು ಹೆಚ್ಚು ಮಾಡ್ಕೊಂಡ್ ಬರ್ತಾನೆ. ಮತ್ತೆ ಅವನೇ ಮತ್ತೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವನು ತಯಾರಾಗ್ತಾನೆ. ಹೆಂಗೆ ಇದು ಸರಿಯಾಗಬೇಕಲ್ವಾ? ಸರಿಯಾಗಬೇಕು ಅಂದ್ರೆ ಏನ್ ಮಾಡಬೇಕು? ಈ ವೃತ್ತಿ ರಾಜಕಾರಣಿಗಳನ್ನೇ ನಾವು ಕಾಯಮ್ಮಾಗಿ ನೇಮಕ ಮಾಡಿಬಿಟ್ರಾಯ್ತು, ಬಿಟ್ಬಿಡಿ, ಅವರೇ ಕಾಯಂ ಅಂತ ಹೇಳಿ ಈ ಚುನಾವಣೆ ಪದ್ಧತಿ ಯಾಕೆ ಬೇಕು? ವೋಟ್ ಪದ್ಧತಿ ಯಾಕೆ ಬೇಕು? ಯಾಕೆ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಅಂತವರೆಲ್ಲ ಸ್ವಾತಂತ್ರ್ಯ ತಗೊಂಬಂದು ಸಂವಿಧಾನಗಳನ್ನ ಮಾಡಿ ನಮಗೆಲ್ಲ ನ್ಯಾಯಬದ್ಧವಾಗಿ ನೀತಿ ರೂಪಿಸಿ ನೀವು ಬದುಕೋದಕ್ಕೆ ಈ ರೀತಿ ಇರಬೇಕು ಅಂತೇಳಿ ಮಾಡಿದ್ದಾದ್ರೂ ಯಾಕೆ? ಇದೆಲ್ಲ ಬೇಡ ಅನ್ನಂಗಿದ್ರೆ ಬಿಟ್ಬಿಡೋಣ. ಇದಕ್ಕೆ ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಅವಶ್ಯಕತೆ ಯಾವುದು ಸರಿ ಇಲ್ವೋ ಅದನ್ನ ಕಸದ ಬುಟ್ಟಿಗೆ ಹಾಕಿ ಶುದ್ಧವಾದನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಇರೋದು. ಈ ತಿಳುವಳಿಕೆ, ಈ ಜ್ಞಾನ ನಮಗಿಲ್ಲ ಅನ್ನೋದಾದ್ರೆ ನಮಗಿಂತ ಮೂರ್ಖರು ಮತ್ತೊಬ್ಬ ಇಲ್ಲ. ಪ್ರತಿ ಸಾರಿ ಓಟಿಗೋಸ್ಕರ ನೋಟಿಸ್ಕೊಂಡು ನಾವು ಜೀವನ ಮಾಡ್ತೀವ? ಎಷ್ಟು ತಿಂಗಳು ಜೀವನ ಮಾಡ್ತೀರಿ ನೋಟಿಸ್ಕೊಂಡು? ಇದು ಬದಲಾವಣೆ ಆಗ್ಬೇಕಲ್ಲ. ಬದಲಾವಣೆ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅದನ್ನೇ ಮುಂದುವರ್ಸದ? ಏ ಈ ಸಾರಿ ಚನ್ನಪಟ್ಟಣ ಚುನಾವಣೆಯಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ಕೊಟ್ಟವ್ರೆ, ಮುಂದಿನ ಸಾರಿ ಚುನಾವಣೆಯಲ್ಲಿ ಎಷ್ಟು ಕೊಡಬೇಕು? ಎಷ್ಟು ಕೊಡ್ಬೇಕಪ್ಪ? ಐದು. ನೋಡ, ಅಮ್ಮಯ್ಯ ಹೇಳ್ತಾ ಇದೆ ಐದು ಕೊಡ್ಬೇಕಂತ. ಆಯ್ತು, ತೊಂದರೆ ಇಲ್ಲ. ಒಂದ್ ಲಕ್ಷ ಓಟ್ ಬೇಕಾದವನು ಐದು ಇಂಟು ಒಂದ್ ಲಕ್ಷ ಹಾಕಿ ನಿಮ್ಮೊಂದು ವ್ಯಾಪಾರ ಆಗುತ್ತೆ. ವ್ಯಾಪಾರ ಮಾಡ್ಕೊಂಡವನು ಏನ್ ಮಾಡ್ಬೇಕು? ಐದು ಕೋಟಿ ಆಗುತ್ತೆ. ಐದು ಕೋಟಿನ? ಐದು ಕೋಟಿ, ಐವತ್ತು ಕೋಟಿನ? ಅಲ್ಲ ಸರ್, ಒಂದ್ ಲಕ್ಷ ಇಂಟು ಐದು ಸಾವಿರ.
ಐವತ್ತ ಐವತ್ತು ಕೋಟಿ ಐವತ್ತು ಕೋಟಿ ಬಂಡವಾಳ ಹಾಕ್ತವನು ಅವನೊಂದು ಐದು ಸಾವಿರ ಕೋಟಿ ದುಡ್ಕೋಬೇಕಲ್ಲ, ಏನ್ ಮಾಡಬೇಕು? ಏನ್ ಮಾಡ್ಬೇಕು ಹೇಳಿ? ನಿಮ್ಮನ್ನ ಅಡ ಇಕ್ಬೇಕು ತಾನೆ, ನಿಮ್ಮನ್ನ ಅಡ ಇಕ್ಬೇಕು ತಾನೆ. ಸಿದ್ದರಾಮಯ್ಯ ಎರಡು ವರ್ಷದಿಂದ ಮೊದಲನೇ ಬಜೆಟಲ್ಲಿ ಒಂದು ಲಕ್ಷದ ಎಂಟು ಸಾವಿರ ಕೋಟಿ, one point eight lakhs crore ಸಾಲ ಮಾಡಿದ್ರು. ಈಗ ಎರಡನೇ ಸಾರಿ ಬಜೆಟ್ಟಿಗೆ ಒನ್ ಪಾಯಿಂಟ್ ಸಿಕ್ಸ್ಟೀನ್ ಅಂದರೆ ಒಂದು ಹದಿನಾರು ಲಕ್ಷ ಕೋಟಿ ಸಾಲ ಮಾಡಿದ್ರು. ಇನ್ನು ಮೂರನೇ ವರ್ಷಕ್ಕೆ ಎಷ್ಟು ಮಾಡಬೇಕು? ನರೇಂದ್ರ ಮೋದಿ ಎಷ್ಟು ಮಾಡಿದರು? ಈಗಾಗಲೇ ಇನ್ನೂರು ಲಕ್ಷ ಕೋಟಿ ನರೇಂದ್ರ ಮೋದಿ ಭಾರತ ಸರ್ಕಾರವನ್ನು ಹೆಚ್ಚು ತಗೊಂಡೋಗಿ ಅಲ್ಲಿ ನಿಲ್ಸವ್ರೆ. ಇದೇ ತಾನೇ ಮಾಡಬೇಕಾಗಿರೋದು. ಇದನ್ನ ಸರಿಯಾಗಿ ವಿವೇಕದಿಂದ ಯೋಚನೆ ಮಾಡುವ ಅವಶ್ಯಕತೆ ಇದೆ ಬಂಧುಗಳೇ. ಐದು ಗ್ಯಾರಂಟಿ, ಐದು ಗ್ಯಾರಂಟಿ ಅಂದ್ರೆ ಇನ್ನೇನಿಲ್ಲ, ಸರ್ಕಾರಿ ದುಡ್ಡನ್ನ ಸರ್ಕಾರಿ ದುಡ್ಡನ್ನ ನಿಮಗೆ ಗ್ಯಾರಂಟಿ ಅಂತ ಹೇಳಿ ಪ್ರತಿ ತಿಂಗಳ ಕೊಡೋದು, ಕಾಯಮ್ಮಾಗಿ ಓಟನ್ನು ಖರೀದಿ ಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನ ಸರ್ಕಾರಿ ದುಡ್ಡಿನಲ್ಲೇ ಬಂಡವಾಳ ಹಾಕಿಬಿಡೋದು ನಿಮ್ಮ ಮೇಲೆ. ಅರ್ಥ ಆಯ್ತಾ ನಿಮಗೆ? ಸರ್ಕಾರದ ದುಡ್ಡನ್ನ ನಿಮ್ಮ ಮೇಲೆ ಬಂಡವಾಳ ಹಾಕೋದು, ಮುಂದಿನ ಐದು ವರ್ಷಕ್ಕೆ ನಮಗೆ ಓಟ್ ಕೊಡಬೇಕು ಅಂತ ಹೇಳಿ. ಈ ಥರದ ರಾಜಕಾರಣವನ್ನು ಇವತ್ತಿನ ರಾಜಕೀಯ ಪಕ್ಷಗಳು ಶುರು ಮಾಡಿದವು.
ಮಾತಾಡಿದಂಥ ಆರ್ ಪಿ I ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಂಥ ಸ್ನೇಹಿತರಾದಂಥ ಎನ್ ಮೂರ್ತಿ ಅವರೇ, ಅದೇ ರೀತಿ ಈಗ ಅರುಣ್ ಅವರೇ, ರೈತ ನಮ್ಮ ಕಾರ್ಮಿಕ ಸಂಘದವರು, ನಮಗೆಲ್ಲ ಕೂಡ ಟಿ ವಿಗಳಿರೋದ್ರಿಂದ ಪೇಪರ್ಗಳಿರೋದ್ರಿಂದ ಸಾಕಷ್ಟು ಮಾಹಿತಿ ಇದೆ. ಮಾಹಿತಿ ಇದ್ದರೂ ಕೂಡ ನಾವು ಎಲ್ಲೋ ಒಂದು ಕಡೆ ಜಾತಿಗೆ ಅಂಟಿಕೊಂಡು, ಧರ್ಮಕ್ಕೆ ಅಂಟಿಕೊಂಡು, ಭಾಷೆಗೆ ಅಂಟಿಕೊಂಡು, ಪ್ರಾಂತಕ್ಕೆ ಅಂಟಿಕೊಂಡು ನಮ್ಮ ವಿರೋಧಿಗಳಿಗೆ ಇವತ್ತು ಓಟ್ಗಳನ್ನು ಹಾಕ್ಕೊಂಡು ಮತ್ತೆ ಮತ್ತೆ ಗೆಲ್ಸ್ಕೊಂಡ್ ಬರ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕರ್ನಾಟಕ ರಾಜ್ಯದ್ದೇ ಒಂದು ರೀತಿ ರಾಜಕಾರಣ ಆದರೆ, ದೇಶದ ಒಂದು ರೀತಿಯ ರಾಜಕಾರಣವಾದರೆ, ಈ ರಾಮನಗರ ಮತ್ತು ಇವತ್ತೇನು ರಾಮನಗರ ಜಿಲ್ಲಾ ಇದೆ, ಅದು ಸೌತ್ ಜಿಲ್ಲಾವನ್ನು ಮಾಡಕ್ಕೆ ಹೊರಟಿದ್ದಾರೆ. ಅದೇ ಥರ ಬೆಂಗಳೂರು ನಗರ ಜಿಲ್ಲಾ ಇದೆ. ಅದೇ ರೀತಿ ನಮ್ಮ ಸಿಟಿ ಇವರು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಇದೆ. ಈ ಮೂರು ಕೂಡ ಒಂದೇ ಜಿಲ್ಲಾಗಳಾಗಿದ್ದವು. ಅಂತ ಒಂದು ಸಂದರ್ಭದಲ್ಲಿ ಇದು ಬೆಂಗಳೂರಿಗೆ ಬಹಳ ಹತ್ರ ಇರ್ತಕ್ಕಂಥ ಜಿಲ್ಲಾ ಇದು. ಈ ಜಿಲ್ಲಾದಲ್ಲಿ ಈ ಜಿಲ್ಲೆಯಿಂದ ನಾಲ್ಕು ಮುಖ್ಯಮಂತ್ರಿಗಳನ್ನ ಕೊಟ್ಟಿದೆ. ಒಂದು ಕೆಂಗಲ್ ಹನುಮಂತಯ್ಯನವರು ಚನ್ನಪಟ್ಟಣ, ದೇವೇಗೌಡರು ನೈಂಟಿ ಫೋರಲ್ಲಿ ಗೆದ್ದು ಸಿ ಎಂ ಆದಂಥದ್ದು ಎರಡನೇದು. ಕುಮಾರಸ್ವಾಮಿ ಎರಡು ಟೈಮ್ ಸಿ ಎಂ ಅನ್ನು ಆಗಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇವತ್ತಿನವರೆಗೂ ಎಮ್ ಎಲ್ ಎ ಆಗಿ ಗೆದ್ದು ಬಹಳ ದೊಡ್ಡ ದೊಡ್ಡ ಖಾತೆಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ರಾಮನಗರ ಜಿಲ್ಲೆಗೆ ಏನಾನ ಅಭಿವೃದ್ಧಿ ಕೆಲಸ ಆಗಿದೆಯಾ ಅಂದರೆ ಅದು ಏನೂ ಕೂಡ ಆಗಿಲ್ಲ. ಹೀಗಾಗಿ ಇವತ್ತಿಲ್ಲಿ ಫಾರೆಸ್ಟ್ ಅಂಚಿನಲ್ಲಿರ್ತಕ್ಕಂಥ ಮಾಗಡಿ ಇರ್ಬೋದು, ಕನಕಪುರ ಇರ್ಬೋದು, ರಾಮನಗರ ಇರ್ಬೋದು, ಈ ಭಾಗದಲ್ಲಿ ಇವತ್ತು ಕೂಡ ಸುಮಾರು ಸಾವಿರಾರು ಜನ ರೈತರು ಮತ್ತು ಸಣ್ಣ ರೈತರು ಉಳುಮೆ ಮಾಡ್ತಕ್ಕಂಥ ಜಾಗದಲ್ಲಿ ಫಾರೆಸ್ಟು ಬಹಳಷ್ಟು ಕಿರುಕುಳ ಇದೆ. ಅದೇ ಥರ ಇವತ್ತು ತಮಗೆಲ್ಲ ಕೂಡ ಗೊತ್ತಿದೆ, ಇಲ್ಲಿ ಕನಕಪುರದಲ್ಲಿ ಒಂದು ಕೆಲವರಿಗೆ ಮಾಹಿತಿ ಇರ್ಬೋದು, ಇಲ್ಲದೆ ಇರ್ಬೋದು. ಯಾಕೆಂದ್ರೆ ನಾನಿಲ್ಲಿ ಇಡೀ ರಾಜ್ಯವೆಲ್ಲ ನೋಡ್ಕೊಂಡು ತೊಂಬತ್ತನೇ ಇಸ್ವಿಯಿಂದ ನಾನು ಕನಕಪುರ ರಾಮನಗರ ಸುತ್ತಮುತ್ತ ಇಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥನು. ನಾನು ನೈಂಟಿ ಏಟಲ್ಲಿ ಪಾರ್ಲಿಮೆಂಟ್ ನಿಂತಿದ್ದಾಗ ಒಬ್ಬ ದೊಡ್ಡ ಪ್ರೇಮ್ ಸರ್ ಸಾಗರ್ ಸೋತ್ರ ಕಾಂಗ್ರೆಸ್ಸಿಂದ, ಬಿ ಜೆ ಪಿ ಶ್ರೀನಿವಾಸ್ ಗೆದ್ದ, ಅಷ್ಟು ಒಂದು ದೊಡ್ಡ ಓಟ್ ಬಂದಿತ್ತು ನನಗೆ. ಎರಡು ಸಾವಿರದ ನಾಲ್ಕರಲ್ಲಿ ಕೂಡ ಡಿ ಕೆ ಶಿವಕುಮಾರ್ ನಾನು ಸಾತ್ನೂರು ನಿಂತಿದ್ದಾಗ ಒಂದು ಸೈಜಬಲ್ ದೊಡ್ಡ ಓಟ್ ಬಂತು. ಆದರೆ ಶಿವಕುಮಾರ್ ಅವಾಗಲೂ ಕೂಡ ಗೆದೆಯಂಥ ಪರಿಸ್ಥಿತಿ ಬಂತು. ಹಾಗಾಗಿ ತಮಗೆಲ್ಲ ಗೊತ್ತಿದೆ, ಕನಕಪುರದಲ್ಲಿ ಸುಮಾರು ನಾಲ್ಕು ಜನ ಮರ್ಯಾದೆಸ್ತ ರೈತರ ಹೆಣ್ಣುಮಕ್ಕಳ ಮೇಲೆ ಸ್ಟೇಷನಲ್ಲಿ ಇಬ್ಬರ ಮೇಲೆ ಸ್ಟೇಷನ್ ಒಳಗಡೆ ರೇಪ್ ಆಯಿತು, ಅದೇ ಥರ ಹೊರಗಡೆ ಇಬ್ಬರದಾಯಿತು, ದಲಿತರದೊಂದು ನಾಲ್ಕೈದು ಜನ ಹೆಣ್ಮಕ್ಳದಾಯಿತು, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕೊಲೆಗಳಾಗಿದೆ. ಆ ಕೊಲೆ ಕೇಸುಗಳಲ್ಲಿ ಎರಡು ಮೂರು ಕೇಸಲ್ಲಿ ಮಾತ್ರ ಪನಿಷ್ಮೆಂಟ್ ಆಗಿದೆ ಹೊರತು ಇವತ್ತು ಉಳಿದ ಕೇಸು ಆಗಲಿಲ್ಲ. ಅದಕ್ಕೇನಪ್ಪ ಕಾರಣ ಅಂತ ಹೇಳಿ ಹೇಳಿದ್ರೆ, ಇಲ್ಲಿನ ರಾಜಕಾರಣಿಗಳೇನಿದ್ದಾರೆ, ಡಿ ಕೆ ಶಿವಕುಮಾರ್ ಅಂತವರು, ಸುರೇಶ್ ಅಂತವರು, ಅವರು ಸ್ಟೇಷನ್ಗಳನ್ನು ಸ್ಟೇಷನ್ನಾಗಿ ನಡೆಯಕ್ಕೆ ಬಿಡ್ತಾ ಇಲ್ಲ. ಸ್ಟೇಷನ್ನಲ್ಲಿ ಯಾವುದೇ ಕೇಸ್ ಬಂದರೂ ಅವ್ರು ಕರ್ಕೊಂಡು ಎಕ್ಸ್ಟೇಟ್ಗಳಿಗೆ ಹೋಗಬೇಕು. ಸಾತ್ನೂರು ಸ್ಟೇಷನ್ಗೆ ಬಂದರೆ ಸಾತ್ನೂರದ ಎಕ್ಸ್ಟೇಟ್ ಇದೆ, ಕೋಡಹಳ್ಳಿ ಸುತ್ತಮುತ್ತ ಆದರೆ ಅಲ್ಲಿ ಕೋಡಹಳ್ಳಿಗೆ ಒಂದು ಎಕ್ಸ್ಟೇಟ್ ಇದೆ, ಕನಕಪುರದಲ್ಲಿ ಏನಾಯ್ತು ಅಂದರೆ ಆ ವಾಸುದಂತ ಒಂದು ಎಕ್ಸ್ಟೇಟ್ ಇದೆ. ಆ ಎಕ್ಸ್ಟೇಟಲ್ಲಿ ಕರ್ಕೊಂಡೋಗಿ ಅಲ್ಲಿ ನ್ಯಾಯ ಪಂಚಾಯತಿ ಮಾಡಿ ಅವ್ರನ್ನ ಕಳಿಸ್ಬಿಡ್ತಾರೆ.